ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಬಹಳ ದಿನಗಳಿಂದ ನನ್ನ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದೀರಾ. ನನ್ನ ಧ್ವನಿ ಹೇಗಿದೆ ಅಂತ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಧ್ವನಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ಕಾಮೆಂಟ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇದು ಹತ್ತೊಂಬತ್ತು ನೂರ ಎಂಬತ್ತೊಂದರ ನೈಜ ಘಟನೆ. ಒಬ್ಬ ಪ್ರಾಧ್ಯಾಪಕರು ತನ್ನ ವಿದ್ಯಾರ್ಥಿಯನ್ನ ಕೇಳಿದರು, ವಿಶ್ವದಲ್ಲಿರುವ ಎಲ್ಲವನ್ನೂ ಸೃಷ್ಟಿಸಿದವನೇ ದೇವರು ಎಂದು. ಅದಕ್ಕೆ ವಿದ್ಯಾರ್ಥಿ ಉತ್ತರಿಸಿದ, ಹೌದು ಅಂತ. ಪ್ರಾಧ್ಯಾಪಕ ಕೇಳಿದರು, ಹಾಗಾದರೆ ದೇವರು ಕೆಟ್ಟದ್ದನ್ನು ಸೃಷ್ಟಿಸಿದ್ದಾನೆ ಎಂದಾಯಿತು. ಅದಕ್ಕೆ ವಿದ್ಯಾರ್ಥಿ ಮೌನವಾದನು. ನಂತರ ವಿದ್ಯಾರ್ಥಿಯು ಪ್ರಾಧ್ಯಾಪಕರಿಗೆ, ನಾನೊಂದು ಪ್ರಶ್ನೆಯನ್ನು ಕೇಳಬಹುದೇ ಎಂದು ವಿನಂತಿಸಿಕೊಂಡನು. ಪ್ರಾಧ್ಯಾಪಕರು ವಿದ್ಯಾರ್ಥಿಗೆ ಅವಕಾಶ ನೀಡಿದರು. ವಿದ್ಯಾರ್ಥಿ ಕೇಳಿದನು, ಶೀತ ಅಸ್ತಿತ್ವದಲ್ಲಿದೆಯೇ ಅಂತ. ಅದಕ್ಕೆ ಪ್ರೊಫೆಸರ್ ಹೇಳಿದರು, ಹೌದು ಅಂತ. ನೀನು ಚಳಿಯನ್ನು ಅನುಭವಿಸುವುದಿಲ್ಲವೇ ಎಂದು ಪ್ರಶ್ನಿಸಿದರು. ಅದಕ್ಕೆ ವಿದ್ಯಾರ್ಥಿ ಹೇಳಿದನು, ಕ್ಷಮಿಸಿ ಸರ್, ಇದು ತಪ್ಪು. ಶೀತವು ಶಾಖದ ಸಂಪೂರ್ಣ ಅನುಪಸ್ಥಿತಿಯಾಗಿದೆ. ಶೀತ ಇಲ್ಲ, ಅದು ಶಾಖದ ಅನುಪಸ್ಥಿತಿ ಮಾತ್ರ. ವಿದ್ಯಾರ್ಥಿ ಮತ್ತೆ ಕೇಳಿದ, ಕತ್ತಲೆ ಅಸ್ತಿತ್ವದಲ್ಲಿದೆಯೇ ಅಂತ. ಅದಕ್ಕೆ ಪ್ರೊಫೆಸರ್ ಹೇಳಿದರು, ಹೌದು ಅಂತ. ವಿದ್ಯಾರ್ಥಿ ಉತ್ತರಿಸಿದ, ನೀವು ಮತ್ತೆ ತಪ್ಪು ಉತ್ತರ ಕೊಟ್ರಿ ಸಾರ್ ಅಂತ. ಕತ್ತಲೆಯಂತಹ ಯಾವುದೇ ವಸ್ತು ಇಲ್ಲ, ಅದು ವಾಸ್ತವವಾಗಿ ಬೆಳಕಿನ ಅನುಪಸ್ಥಿತಿ. ನಾವು ಯಾವಾಗಲೂ ಶಾಖ ಮತ್ತು ಬೆಳಕನ್ನ ವಿಜ್ಞಾನದ ವಿಷಯವಾಗಿ ಅಧ್ಯಯನ ಮಾಡ್ತೇವೆ, ಅದೇ ಶೀತ ಮತ್ತು ಕತ್ತಲೆಯನ್ನಲ್ಲ. ಅಂತೆಯೇ ದುಷ್ಟತನ ಮತ್ತು ಕೆಟ್ಟತನ ಅಸ್ತಿತ್ವದಲ್ಲಿಲ್ಲ. ವಾಸ್ತವವಾಗಿ ಇದು ದೇವರಲ್ಲಿ ಪ್ರೀತಿ ಮತ್ತು ನಂಬಿಕೆಯ ಅನುಪಸ್ಥಿತಿಯಾಗಿದೆ. ಪ್ರಾಧ್ಯಾಪಕರು ನಿಬ್ಬೆರಗಾದರು. ಆ ವಿದ್ಯಾರ್ಥಿ ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಸ್ವಾಮಿ ವಿವೇಕಾನಂದರು. ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿ ಅನಿಸಿಬಿಡುತ್ತದೆ. ಪ್ರೀತಿ ಒಂದು ಪುಟ್ಟ ಕಿಡಿ, ಅದರಿಂದಲೇ ಜಗತ್ತುಳಿದಿದೆ. ಯಾರನ್ನೂ ನಂಬೇಡಿ, ಸ್ವತಃ ಶಕ್ತಿಯಾಗಿ ಬದುಕಿ. ಕಲಿಯುಗದಲ್ಲಿ ಸತ್ಯ ಹುಡುಕಬೇಡಿ, ಸಹನೆಯನ್ನೇ ಆಯುಧವಾಗಿಟ್ಟುಕೊಳ್ಳಿ. ಮನಸ್ಸೇ ದೇವಸ್ಥಾನ, ಭಾವನೆಗಳೇ ಪೂಜೆ, ಜಗತ್ತೇ ನಿನ್ನ ಕನಸು, ನೀನು ಜಗತ್ತಿನ ಕನಸು. ಮುಖದಲ್ಲಿ ನಗು ಇರಬೇಕೆಂದ್ರೆ ನಮ್ಮನ್ನು ಹುಡುಕಿ ಬರುವ ಕಷ್ಟಗಳು ಸಹ ತಪ್ಪು ವಿಳಾಸಕ್ಕೆ ಬಂದವೆಂದು ತಿರುಗೋಡೋಗ್ಬೇಕು. ನೆನಪುಗಳೇ ಹಾಗೆ. ನಾವು ದುಃಖಿಸಿದ ದಿನಗಳನ್ನು ನೆನೆದು ನಗುತ್ತೇವೆ, ನಕ್ಕ ದಿನಗಳನ್ನು ಮರೆತು ದುಃಖಿಸುತ್ತೇವೆ. ಕಡಿಮೆ ತಿಳುವಳಿಕೆಯುಳ್ಳವರೇ ಜೀವನವನ್ನು ಸಂಪೂರ್ಣವಾಗಿ ಆನಂದಿಸ್ತಾರೆ. ಜಾಸ್ತಿ ತಿಳುವಳಿಕೆಯುಳ್ಳವರು ಹೆಚ್ಚಾಗಿ ಗೊಂದಲದಲ್ಲೇ ಇರ್ತಾರೆ. ಮನುಷ್ಯನ ಸ್ವಭಾವವೇ ಹಾಗೆ. ತಪ್ಪು ತಮ್ಮದಾದ್ರೆ ವಕೀಲರಾಗ್ತಾರೆ, ತಪ್ಪು ಬೇರೆಯವರದಾದ್ರೆ ನ್ಯಾಯಾಧೀಶರಾಗ್ತಾರೆ.
ಮನಸ್ಸಿಗೆ ಸತ್ಯದ ಅರಿವು ಇದ್ರೂ ಅದು ತನಗೆ ಉಪಯುಕ್ತವಾಗುವಂತಿದ್ರೆ ಮಾತ್ರ ಒಪ್ತಾನೆ, ಇಲ್ದಿದ್ರೆ ತಿರಸ್ಕರಿಸ್ತಾನೆ. ಅವನು ತಿರಸ್ಕರಿಸಿದ ಮಾತ್ರಕ್ಕೆ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಬೆಲೆಯಿಲ್ಲದ ಭಾವನೆಗೆ ಸ್ಪಂದಿಸಿ ಬಲಿಯಾಗುವ ಮುನ್ನ ಬೆಲೆ ಬಾಳುವ ಜೀವವನ್ನು ಬೇಲಿಯಿಂದ ಬಂಧಿಸು. ಎಲ್ಲ ದುಃಖವನ್ನು ಮನದಲ್ಲಿ ಅಡಗಿಸಿ ನಗು ನಗುತ್ತಾ ಎಲ್ಲವನ್ನ ಸ್ವೀಕರಿಸು. ಯಾರು ಏನಾದರೂ ಹೇಳಿಕೊಳ್ಳಲಿ, ನೀವು ಸಮಾಧಾನದಿಂದಿರಿ. ಏಕೆಂದರೆ ಸೂರ್ಯನ ಬಿಸಿಲು ಎಷ್ಟೇ ಜೋರಾಗಿದ್ರೂ ಸಮುದ್ರ ಒಣಗೋದಿಲ್ಲ. ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳ ಜನನವಾಗುತ್ತದೆ. ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿಯಿಂದಿರಿ. ಜೀವನ ಅನ್ನೋದು ಒಂಬತ್ತು ಅಂಕಿ ಇದ್ದ ಹಾಗೆ, ಒಳಗೊಂದು ಹೊರಗೊಂದು, ಹಿಂದೊಂದು ಮುಂದೊಂದು ಆಟ ಆಡಿಸ್ತಾನೆ ಇರ್ತೆ. ಯಾರು ಯಾರನ್ನ ಯಾವಾಗ ಎಲ್ಲಿ ಹೇಗೆ ಬೇಕಾದರೂ ದೂರ ಮಾಡ್ಬೋದು, ಆದರೆ ಮನಸ್ಸಿಂದ, ನೆನಪಿಂದ, ಹೃದಯದಿಂದ ದೂರ ಮಾಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸು ನೋವಿನಿಂದ ಕೂಡಿದಾಗ ನಿಮ್ಮ ಮುಖದಲ್ಲಿ ಸದಾ ನಗುವನ್ನು ಬಯಸುವ ವ್ಯಕ್ತಿಗಳೊಡನೆ ಸಮಯ ಕಳೆಯಿರಿ. ಏಕೆಂದರೆ ಅವರು ಎಂದಿಗೂ ಉರಿಯುವ ಬೆಂಕಿಗೆ ತುಪ್ಪ ಸುರಿಯೋದಿಲ್ಲ. ಕಲ್ಲಿಗೆ ಸುಂದರ ಆಕಾರ ಬರಬೇಕಾದರೆ ಉಳಿಯ ಪೆಟ್ಟು ಬೀಳಲೇಬೇಕು. ಬದುಕು ಸುಂದರ ಆಗಲು ಕಷ್ಟ ಸುಖಗಳನ್ನು ಅನುಭವಿಸಲೇಬೇಕು. ಜೀವನದಲ್ಲಿ ನಾವಾಗಿ ಬದಲಾದರೆ ಉಚಿತ, ಆದರೆ ಸಮಯ ನಮ್ಮನ್ನು ಬದಲಾಯಿಸಿದರೆ ಬಹಳ ಕಷ್ಟ. ಯಾಕೆಂದರೆ ಸಮಯ ನಮ್ಮನ್ನು ಯಾವಾಗ ಬದಲಾಯಿಸುತ್ತದೆ ಎಂದು ಯಾರೂ ತಿಳಿಯರು. ಅವಕಾಶಕ್ಕಾಗಿ ಕಾಯೋದಕ್ಕಿಂತ ಅವಕಾಶವನ್ನೇ ಹುಟ್ಟು ಹಾಕೋದು ಒಳ್ಳೆಯದು. ಕ್ಷಮೆ ಕೇಳಿದ ಕ್ಷಣ ನಮ್ಮದೇ ತಪ್ಪು ಅಂತ ಅಲ್ಲ, ಅದು ಅಹಂಕಾರವನ್ನು ಮೀರಿ ಸಂಬಂಧಕ್ಕೆ ನೀಡಿದ ಗೌರವ. ದಿನವಿಡೀ ಕೆಲಸ ಮಾಡೋದು ಮತ್ತು ರಾತ್ರಿ ಉಳಿದಿರುವ ಜೀವನದ ಬಗ್ಗೆ ಯೋಚಿಸೋದು ಇಷ್ಟೇ ಜೀವನ. ಎಲ್ಲಿ ನಿಯತ್ತಾಗಿರ್ತೀವೋ ಅಲ್ಲೇ ತುಂಬ ನೋವು ಸಿಗ್ತದೆ. ಪ್ರೀತಿ ಜೀವನವನ್ನು ಬದಲಾಯಿಸಿದರೆ ಹಣ ಮನುಷ್ಯನನ್ನೇ ಬದಲಾಯಿಸುತ್ತದೆ. ಜೀವನದಲ್ಲಿ ಖುಷಿಯಾಗಿರ್ಬೇಕೆಂದ್ರೆ ಯಾರಿಂದಲೂ ಏನನ್ನೂ ಅಪೇಕ್ಷಿಸಬಾರದು. ಒಂದು ಕ್ಷಣ ಇದ್ದ ಖುಷಿ ಇನ್ನೊಂದು ಕ್ಷಣ ಇರಲ್ಲ. ಇದೇ ನಮ್ಮ ಜೀವನ. ಎಲ್ಲರೂ ಒಳ್ಳೆ ನಿದ್ದೆಯಲ್ಲಿ ಕನಸು ಕಂಡ್ರೆ, ಆದರೆ ನನಗೆ ಒಳ್ಳೆ ನಿದ್ದೆ ಮಾಡೋದೇ ಕನಸಾಗಿದೆ. ಆಸೆಗಳೇ ಸತ್ತು ಹೋದ ಮೇಲೆ ಅಮೃತ ಸಿಕ್ಕರೇನು ಫಲ? ಜನಕ್ಕೆ ಬೇಕಾಗಿದ್ದು ಸಿಕ್ಕಿದಾಗ ಬೇಡದೇ ಇರೋದನ್ನ ತಾವಾಗೇ ದೂರ ಮಾಡ್ತಾರೆ. ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.